ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಏಳನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ನಮಗಿನ್ನೂ ಯಾಕೆ ಹಣ ಬರ್ತಾ ಇಲ್ಲ ಅಂತ ನೀವೆಲ್ಲರೂ ತುಂಬ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಅದರಿಂದ ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕು, ಮೂವತ್ತೊಂದನೇ ತಾರೀಕು ಒಳಗಡೆ ನಿಮಗೆ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಬಿಡುಗಡೆ ಆಗಿ ಈಗಾಗಲೇ ಹತ್ತರಿಂದ ಹದಿನೈದು ದಿನದ ದಿನ ಹಾಗೆ ಹೋಯಿತು. ಆದರೂ ಕೂಡ ಇನ್ನೂ ಅನೇಕ ಮಹಿಳೆಯರಿಗೆ ಹಣ ಬಂದಿಲ್ಲ. ಈಗಾಗಲೇ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜನಕ್ಕೆ ನಾವು ಹಣನ ಹಾಕಿದ್ದೀವಿ ಗೃಹಲಕ್ಷ್ಮಿ ಹಣನ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಕೆಲವೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ನಮಗೆ ಏಳನೇ ಕಂತಿಂದು ಬಂದಿದೆ ಅಂತ. ಹಾಗಾದರೆ ನಿಮ್ಗೆ ಯಾಕೆ ಇನ್ನೂ ಬರ್ತಾ ಇಲ್ಲ, ಯಾಕೆ ತಡ ಆಗ್ತಿದೆ ಅಂತ ನೀವೆಲ್ಲ ತುಂಬ ಗಾಬರಿ ಮಾಡ್ಕೊಂಡಿದ್ರೆ, ಏನೂ ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಣ ಇವತ್ತು ನಮ್ಮ ತಾಯಿಯವ್ರಿಗೂ ಬಂದಿದೆ, ನಿಮಗೂ ಕೂಡ ಇನ್ನೇನು ಇನ್ನು ಎರಡು ಮೂರು ದಿನದಲ್ಲಿ ಎಲ್ಲರಿಗೂ ಕ್ಲಿಯರ್ ಮಾಡೋ ಅಂಥ ಚಾನ್ಸಸ್ ಹೆಚ್ಚಾಗಿದೆ. ಯಾಕಂದರೆ ಮಾರ್ಚ್ ಮೂವತ್ತೊಂದರ ಒಳಗಡೆ ಗೃಹಲಕ್ಷ್ಮಿಯ ಪೆಂಡಿಂಗ್ ಹಣ ಮತ್ತು ಏಳನೇ ಕಂತಿನ ಹಣ ಎಲ್ಲರೂ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಸರ್ಕಾರದ ಮೂಲ ಉದ್ದೇಶ ಆಗಿದೆ. ಯಾಕಂದರೆ ಚುನಾವಣೆ ಹತ್ತತ್ರ ಬಂದಂಗೆ ಯಾವುದೇ ರೀತಿ ಮಿಸ್ಟೇಕ್ ಇರಬಾರ್ದು, ನಮ್ಮ ಕಡೆಯಿಂದ ಎಲ್ಲ ಮಹಿಳೆಯರಿಗೂ ಹಣ ತಲುಪಿಸ್ಬೇಕು ಅನ್ನೋದು ಮೇನ್ ಉದ್ದೇಶ ಆಗ ಆಗಿರೋದ್ರಿಂದ ಏಳನೇ ಕಂತಿನ ಹಣನ ಈ ತಿಂಗಳೇ ಎಲ್ಲರೂ ಕ್ಲಿಯರ್ ಮಾಡ್ಕೋತಾರೆ. ಹಾಗೆ ಇನ್ನು ಸುಮಾರು ಜನ ಕೇಳ್ತಿದ್ದೀರಾ, ನಮ್ಮದು ಜಿ ಎಸ್ ಟಿ ಪೇಯರ್ ಅಂತ ಬರ್ತಿದೆ, ಆದರೆ ನಾವು ಯಾವುದೇ ರೀತಿ ಜಿ ಎಸ್ ಟಿ ಹಾಗೆ ಟ್ಯಾಕ್ಸ್ ಹಾಗೆ ಉತ್ತಮ ಜೀವನ ಮಟ್ಟನ ನಡೆಸ್ತಾ ಇಲ್ಲ, ಆದರೂ ಕೂಡ ನಮಗೆ ಜಿ ಎಸ್ ಟಿ ಪೇಯರ್ ಅಂತ ಬರ್ತಿದೆ, ನಾವೇನು ಮಾಡಬೇಕು ಅಂತ ತುಂಬ ಜನ ಕೇಳ್ತಿದ್ದೀರಾ. ನೀವೇನು ಮಾಡಬೇಡಿ, ನಿಮ್ದೇನಾದ್ರು ಯಾವುದೇ ರೀತಿ ಜಿ ಎಸ್ ಟಿ ಪೇಯರ್ ಏನು ನೀವು ಟ್ಯಾಕ್ಸ್ ಏನು ಪೇ ಮಾಡ್ತಾ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಬ್ಯಾಂಕ್ ಖಾತೆ, ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕ, ಹಾಗೆ ಆಧಾರ್ ಕಾರ್ಡ್, ಹಾಗೆ ರೇಷನ್ ಕಾರ್ಡ್, ಹಾಗೆ ಫೋನ್ ನಂಬರ್, ಏನೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಗೃಹಲಕ್ಷ್ಮಿ ಅಪ್ಲೈ ಮಾಡೋಕ್ಕೆ ಮಾ ಕೊಟ್ಟಿದ್ರಿ. ಹಾಗೆ ಗೃಹಲಕ್ಷ್ಮಿ ಅಪ್ಲೈ ಮಾಡಿದಾಗ ನಿಮಗೊಂದು ಒಂದು ಚೀಟಿನ ಕೊಟ್ಟಿರ್ತಾರೆ, ಅಂದರೆ ಗೃಹಲಕ್ಷ್ಮಿಗೆ ನೀವು ಅರ್ಜಿ ಹಾಕಿದ್ದೀರಾ ಅನ್ನೋದು ಒಂದು ಚೀಟಿ ಕೊಟ್ಟಿರ್ತಾರೆ. ಅದನ್ನು ಕೂಡ ತೊಗೊಂಡೋಗಿ ನೀವು ಮ ನಿಮ್ಮ ಹತ್ತಿರದ ನಿಮ್ಮ ಸಮ ನಿಮ್ಮ ಹಳ್ಳಿಗೆ ಸಂಬಂಧಪಟ್ಟಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀಡಿ. ನಾವು ಯಾವುದೇ ರೀತಿ ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ, ಆದರೂ ಕೂಡ ನಮಗೆ ಜಿ ಎಸ್ ಟಿ ಪೇ ಅನ್ ಪೇಯರ್ ಅಂತ ತೋರಿಸ್ತಿದೆ, ಈಗ ನಾವೇನು ಮಾಡಬೇಕು, ಇದನ್ನ ಚೆಕ್ ಮಾಡಿ ಅಂತ ನೀವು ಅಲ್ಲಿ ನೀಡಿ. ಆವಾಗ ಅವರು ನಿಮಗೆ ಮತ್ತೆ ರೀಚೆಕ್ ಮಾಡ್ತಾರೆ ನಿಮ್ಮ ಅಪ್ಲಿಕೇಶನ್ ಎಲ್ಲನೂ. ಆ ಥರ ಚೆಕ್ ಮಾಡಿ ಮೂರರಿಂದ ನಾಲ್ಕು ದಿನದ ಒಳಗಡೆ ನಿಮಗೆ ಎಲ್ಲರಿಗೂ ಹಣನ ಬರುತ್ತೆ. ನಿಮಗೆ ಯಾವುದೇ ರೀತಿ ಪೆಂಡಿಂಗ್ ಹಣ ಇರುತ್ತೆ ಅದೆಲ್ಲನೂ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಗೆ ಏನಾದ್ರು ಬ್ಯಾಂಕ್ ಸಮಸ್ಯೆ ಇದ್ದರೆ ನೀವು ಪೋಸ್ಟ್ ಆಫೀಸ್ಗಳಲ್ಲಿ ಬ್ಯಾಂಕ್ ಖಾತೆನ ಓಪನ್ ಮಾಡಿ, ಅದಕ್ಕೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿ, ಅದನ್ನು ಗೃಹಲಕ್ಷ್ಮಿ ಅರ್ಜಿಗೆ ಲಿಂಕ್ ಮಾಡಿಸಿ, ಆವಾಗ ನಿಮಗೆ ಬೇಗ ಹಣ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಅಕ್ಕಿ ಹಣನೂ ಕೂಡ ಇದೇ ರೀತಿ ಮಾಡಿದ್ರೆ ಬೇಗ ಬರುತ್ತೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ. ನೀವೇನಾದರೂ ಅದೇ ನಿಮ್ಗೆ ಏನಾದ್ರು ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ಹಾಗೆ ಮಾಡಿ. ಹಾಗೆ ರೀಅಪ್ಲೈ ಕೂಡ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದು ಆನ್ಲೈನಲ್ಲಿ ನಿಮಗೆ ಅವೈಲೇಬಲ್ ಇದೆಯೋ ಇಲ್ವೋ ಅನ್ನೋದು ಒಂದ್ಸಲ ಕೇಳ್ಕೊಳ್ಳಿ. ಏನಾದ್ರು ರೀಅಪ್ಲೈಗಿದ್ದರೆ ರೀಅಪ್ಲೈ ಮಾಡಿದ್ರೆ ಮಾತ್ರ ಹಿಂದಿನ ದುಡ್ಡು ಯಾವುದು ಬರಲ್ಲ, ಮುಂದೆ ಎಂಟನೇ ಕಂತಿನಿಂದ ಹಣ ಬರೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅದರಿಂದಾಗಿ ನೀವು ಮೊದಲೇ ಅಪ್ಲೈ ಮಾಡಿದರೆ ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟು ಅದನ್ನೇ ಸರಿ ಮಾಡಿಸೋಕ್ಕೆ ಹೆಚ್ಚು ಪ್ರಯತ್ನ ಪಡಿ ಅಂತ ಇಲ್ಲಿ ಹೇಳ್ತೀನಿ.
ಹಾಗೆ ಏಳನೇ ಕಂತಿನ ಹಣದ ಬಗ್ಗೆ ಕ್ಲಿಯರಾಗಿ ಹೇಳಬೇಕು ಅಂದರೆ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲರಿಗೂ ಕ್ಲಿಯರ್ ಮಾಡ್ತಾರೆ. ಪೆಂಡಿಂಗ್ ಹಣನೂ ಕೂಡ ಇಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಕೆಲವೊಬ್ರು ಹೇಳ್ತಿದ್ದಾರೆ ಎಂಟನೇ ಕಂತಿನ ಹಣ ಬಿಡುಗಡೆ ಆಗುತ್ತಾ, ಎರಡು ಸಾವಿರ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ ಅಂತ. ಯಾವುದೇ ರೀತಿ ಎಂಟನೇ ಕಂತಿನ ಹಣ ಈ ತಿಂಗಳು ಈ ತಿಂಗಳು ಯಾವುದೇ ಕಾರಣಕ್ಕೂ ಎಂಟನೇ ಕಂತಿನ ಹಣ ಬರಲ್ಲ, ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಟನೇ ಕಂತಿನ ಹಣ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಕ್ಲಿಯರ್ ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಈ ಸಲನೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲನೂ ಈ ತಿಂಗಳಲ್ಲೇ ಮಾಡಿದ್ದಾರೆ. ಅದರಿಂದಾಗಿ ಎಂಟನೇ ಕಂತಿನ ಹಣ ಮುಂದಿನ ತಿಂಗಳು ಬೇಗನೆ ಎಲ್ಲರಿಗೂ ಕ್ರೆಡಿಟ್ ಆಗುತ್ತೆ, ಅಂದರೆ ಎಲ್ಲರ ಅಕೌಂಟಿಗೂ ಬರುತ್ತೆ. ಹಾಗಾಗಿ ಏಳನೇ ಕಂತಿನ ಹಣ ಮಾತ್ರ ತುಂಬ ಲೇಟಾಗಿದೆ ಅಂತಲೇ ಹೇಳ್ಬೋದು. ಹೋದ ತಿಂಗಳಿಗೂ ಈ ತಿಂಗಳಿಗೂ ಅಂದಾಜು ಮಾಡಿದ್ರೆ ಈ ತಿಂಗಳು ತುಂಬ ಲೇಟಾಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಮಹಿಳೆಯರಿಗೆ ಹಣ ಬರ್ತಾನೆ ಇದೆ. ಇನ್ನೂ ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಇಲ್ಲಿ ಏಳನೇ ಕಂತಿನ ಹಣ ತಲುಪಿದೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಜನಕ್ಕೆ ತಲುಪಿಲ್ಲ. ಅದು ಕೂಡ ಮೂವತ್ತೊಂದನೇ ತಾರೀಕೊಳಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನದು ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ಹಾಗೆ ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.